ಮಾಧ್ಯಮದವರು ಕೆಲವರು, not all, ಕೆಲವರು ಮಾಧ್ಯಮದವರು ಬಿ ಪಿ ಎಲ್ ಕಾರ್ಡ್ ಎಲ್ಲ ರದ್ದು ಮಾಡಿಬಿಡ್ತಾರೆ. ನಾವು ರದ್ದು ಮಾಡ್ತೀವ? ನನ್ನ ಮುನಿಯಪ್ಪನವ್ರಿಗೆ ಹೇಳಿದ್ದೀನಿ ನಾನು, ಯಾವುದೇ ಕಾರಣಕ್ಕೆ ಅರ್ಹ B P L card holder ಒಬ್ರು ತಪ್ಪಿಸ್ಕೋಬಾರದು, ಅವರೆಲ್ಲರಿಗೂ ಕೊಡಬೇಕು ಅಕ್ಕಿ. ಒಂದ್ ವೇಳೆ ಒಬ್ರು ಇಬ್ರು ಅನರ್ಹರು ಸೇರ್ಕೊಂಡ್ರೂ ಪರವಾಗಿಲ್ಲ, ಅರ್ಹರು ಮಾತ್ರ ಹೊರಗಡೆ ಇರಬಾರ್ದು, ಬಿಟ್ಟು ಹೋಗ್ಬಾರ್ದು. ಬಿ ಪಿ ಎಲ್ ಅಂದ್ರೆ ಏನು? Below poverty line. A P L ಅಂದ್ರೆ ಏನು? Above poverty line. ನಾನು ಹೇಳ್ತೀನಿ ಮುನಿಯಪ್ಪನವರೇ, ಯಾವ ಕಾರಣಕ್ಕೂ ಒಬ್ರೇ ಒಬ್ರು ಬಿ ಪಿ ಎಲ್ ಕಾರ್ಡ್ನವರು ಬಿಟ್ಟು ಹೋಗ್ಬಾರ್ದು. ಬಡತನದ ರೇಖೆಯಿಂದ ಕೆಳಗಡೆ ಇರ್ತಕ್ಕಂಥವ್ರು ಯಾರನ್ನೂ ತಪ್ಪಿಸ್ಬೇಡಿ, ಯಾರನ್ನೂ ತಪ್ಪಿಸ್ಬೇಡಿ. ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ, ಶ್ರೀಮಂತರಿದ್ದಾರೆ, ಯಾರಿಗೆ ಸರ್ಕಾರಿ ನೌಕರರಾಗಿದ್ದಾರೆ ಅಂಥವ್ರು ಎಲ್ ಅವ್ರಿಗೆ ಅವರು ಅರ್ಹರಲ್ಲ. ಎ ಪಿ ಎಲ್ ಕೊಡಿ, ಎ ಪಿ ಎಲ್ಗೂ ಕೆಲವು ಸವಲತ್ತುಗಳಿದ್ದಾವೆ, ಎ ಪಿ ಎಲ್ ಕೊಡಿ. ಆದ್ರೆ ಬಿ ಪಿ ಎಲ್ ನವರು ಮಾತ್ರ ಬಿಡಕೂಡುದು. ಒಬ್ರು ಇಬ್ರು ಎ ಪಿ ಎ ಪಿ ಎಲ್ ನವರು ಬಿ ಪಿ ಎಲ್ ಕೆಳಗಡೆ ಇದ್ರು ಪರವಾಗಿಲ್ಲ, ಆದ್ರೆ ಬಿ ಪಿ ಎಲ್ ನವರು ಮಾತ್ರ ಒಬ್ರು ಬಿಟ್ಟು ಹೋಗಬಾರದು. ಒಂದು ವೇಳೆ ನಾನು ಹೇಳ್ತೀನಿ, ಯಾರಾದ್ರೂ ಬಿ ಪಿ ಎಲ್ ನವರು ಬಿ ಪಿ ಎಲ್ ನವರು ಇದ್ರೆ ಅವರು ಮತ್ತೆ ಅರ್ಜಿ ಕೊಟ್ರೆ ಅದನ್ನ ನಾವು ಕನ್ಸಿಡರ್ ಮಾಡಿ ಅವ್ರನ್ನ ಬಿ ಪಿ ಎಲ್ ಕೊಡ್ಲಿಕ್ಕೆ ಅಕ್ಕಿ ಕೊಡ್ತಕ್ಕಂಥ ಕೆಲಸವನ್ನು.